ಏನ್ ಚರ್ಚೆ ಮಾಡ್ತಿರಿ ಸರ್ ಪ್ರತಿಯೊಂದು ತಾಲೂಕಿನ ಸರ್ ಶಾಂತಿ ನೀವು ಬರೀ ಚರ್ಚೆ ಮಾಡ್ತೀರಿ ಹಾಂಗಂದ್ರೆ ಏನ್ ಸರ್ ತಹಸೀಲ್ದಾರ್ ಸೈಡ್ ಕರ್ಬಿಟ್ಟು ನೀವು ಬರೀ ಏನ್ ಯಾವ ಯಾರ ಕಡೆ ಚರ್ಚೆ ಮಾಡೋರು ಯಾರು ಹೇಳೋರು ಸರ್ಕಾರ ನಿರ್ದೇಶನ ಪ್ರಕಾರ ಈಗ ನಾವು ಹೋರಾಟ ಮಾಡಕತ್ತೀವಿ ರಸ್ತೆ ಬಂದಾಗೈತಿ ಹಿಂಗೆ ಮಾತಾಡ್ತಾನಂತೀನಿ ನೀವು ಏನು ಸ್ಯಾಕ್ಟಿಗೆ ಹೋಗ್ತೀನಿ ಅಂತ ಹೆಂಗೆ ಸರಿದ ಸರ ಮಾತಾಡಿದ್ದೀವಿ ಅನ್ನೋದು ತಮ್ಮ ಗಮನಿಕೆಯಲ್ಲಿ ಆ ಸುಮಾರು ಒಂದು ಹತ್ತು ಸಾವಿರ ಇವ್ರನ್ನ ಕರ್ಕೊಂಡು ಹೋಗಿ ಒಂದು ಹತ್ತು ನಿಮಿಷ ಇವನ್ನ ಕರ್ಕೊಂಡು ಹೋಗಿ ಕರ್ಕೊಂಡೋಗಿ ಯಾರ ಜೊತೆ ಮಾತಾಡ್ತಾರೆ ಏನು ಚರ್ಚೆ ಮಾಡ್ತಾರೆ ಎಷ್ಟು ದಿನ ನಮಗೆ ಕರೀಲಿ ಮಾಡ್ತೀರಿ ಏನು ಮಾಡ್ತೀರಿ ನಮಗೆ ಬಂದಿಲ್ಲ ಹೇಳಿ ಇಪ್ಪತ್ತು ನಿಮಿಷ ಮಾತಾಡೋರು ಸರ್ ಕರ್ಕೊಂಡು ಹೋಗಿವಿ ನೀವು ಸ್ಟಾರ್ಟ್ ಮಾಡಿ ಕರ್ನಾಟಕ ಕರ್ನಾಟಕ ರಾಜ್ಯ ಜವಾನ್ ಜವಾನ್ ಈಗ ದಯಮಾಡಿ ತಾವೆಲ್ಲರೂ ಕೂತ್ಕೊಡ್ರಿ ಎಲ್ಲಾರು ಕೂತ್ಕೊಡ್ರಿ ಈಗ ನಮಗ ಇದನ್ನ ತಿಳಿದ್ರೆ ಆಟನ ತಿಳಿದಿತ್ತು ನಾವ ಇದನ್ನ ಮಾಡಬಾರ್ದು ಅನ್ನೋ ಲೆಕ್ಕಾಚಾರದಾಗ ನಾವ್ಸಿದ್ವಿ ಈಗ ಅನೋ ಫ್ಯಾಕ್ಟ್ರಿ ದೇವ್ರ ಆ ಫ್ಯಾಕ್ಟ್ರಿ ಯಾವ ಪುಣ್ಯಾತ್ಮತಿ ನನಗ್ ಓದ್ತಿಲ್ಲ ಫ್ಯಾಕ್ಟ್ರಿ ಅವ್ನು ಹಿಂದಿನ ಹಿಂದ್ ನಾಳೆ ಇನ್ನೊಂದ್ ಯಾರು ತಿಂಗಳು ತಗೋಲಿಲ್ಲ ಅಂದ್ರೆ ನಾವ್ ಏನ್ ಮಾಡೋದೈತಿ ನಮಗ್ ಓಟ್ ನಾಳೆ ಚಾಲು ಆಗ್ಬೇಕಾಗಿತಿ ಅಷ್ಟ ಇದನ್ ಬಿಟ್ರೆ ಆಕ್ ಆಗಾಕ ಕತ್ತಿ ನಮಗ್ ಬೇಕಾಗಿಲ್ಲ ಇದು ಎಷ್ಟ್ರೆ ಎಷ್ಟಾದ್ರೆ ನಿಮ್ಗೆ ಒಪ್ಪಿಗೆ ಇಟ್ಟಿಲ್ಲ ರೀ ನಾ ಚಲೋ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಜೈ ಜವಾನ್ ಜೈ ಜವಾನ್ ದಯಮಾಡಿ ಇದೊಂದಿಟ್ಟ ಬಿಸಿ ಮುಟ್ಟು ಅಂತ ನಾವು ಬಿಸಿಲಾ ಕೊತ್ತಿದೀವಿ ಇದ್ರ ಒಂದಿಟ್ಟ ಗಾಳಿ ಪಡ್ಕೋರಿ ನೀವು ಎಲ್ಲರೂ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಜೈ ಜವಾನ್ What vale.